ವೀಕ್ಷಕರೇ, ಜನಾರ್ದನ್ ರೆಡ್ಡಿ ಅನ್ನುವ ಮೈನಿಂಗ್ ಬ್ಯಾರನ್ ಇಡೀ ಬಳ್ಳಾರಿ ಜಿಲ್ಲೆಯನ್ನ ತನ್ನ ಕೈ ಬೆರಳಲ್ಲಿ ಗಿರಿಗಿಟ್ಲೆ ಹೊಡೆಸ್ತಿದ್ದ ಕಾಲ ಒಂದಿತ್ತು. ಜನಾರ್ದನ್ ರೆಡ್ಡಿ ಏನಾದರೂ ಒಂದು ಮಾತು ಹೇಳಿದ್ರು ಅಂದ್ರೆ ಅದೇ ವೇದವಾಕ್ಯ. ಜಿಲ್ಲೆಯಲ್ಲಿ ಯಾರೂ ಕೂಡ ಅವರಿಗೆ ತಿರುಗಿ ಮಾತಾಡಂಗಿಲ್ಲ. ಕೇವಲ ಜಿಲ್ಲೆಗೆ ಮಾತ್ರ ಸೀಮಿತವಾಗಿತ್ತ ಅವರ ಶಕ್ತಿ ಅಂತ ಕೇಳಿದ್ರೆ ಇಲ್ಲ, ರಾಜ್ಯದ ಮುಖ್ಯಮಂತ್ರಿಯನ್ನು ಕೂಡ ಗಿರಿಗಿಟ್ಲೆ ಹೊಡೆಸಿದ ದಿನಗಳಿದ್ವು. ಜನಾರ್ದನ್ ರೆಡ್ಡಿ ಅವರಿಂದನೇ ಒಂದು ಹಂತಕ್ಕೆ ಆಗಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಕೂಡ ಜೈಲಿಗೆ ಹೋಗಬೇಕಾದ ಪರಿಸ್ಥಿತಿ ಎದುರಾಯಿತು. ಇದು ಒಂದೇ ಕಾರಣ ಅಂತಲ್ಲ, ಜನಾರ್ದನ್ ರೆಡ್ಡಿ ಅವರಿಗೆ ಮೈನಿಂಗ್ಗೆ ಸಪೋರ್ಟ್ ಮಾಡಿದ ಕಾರಣವನ್ನು ಇಟ್ಕೊಂಡು ಬಿ ಎಸ್ ಯಡಿಯೂರಪ್ಪ ಒಬ್ಬ ಸಿಟ್ಟಿಂಗ್ ಮುಖ್ಯಮಂತ್ರಿ ಜೈಲಿಗೆ ಹೋಗ್ತಾರೆ. ಕರ್ನಾಟಕದ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲಾಗ್ಬಿಡುತ್ತೆ. ಯಾರೂ ಕೂಡ ಅದುವರೆಗೂ ಒಬ್ಬ ಮುಖ್ಯಮಂತ್ರಿ ಆದಂಥವನು ಆ ಸಂದರ್ಭದಲ್ಲೇ ಜೈಲಿಗೆ ಹೋದಂಥ ಉದಾಹರಣೆಗಳು ನಮ್ಮ ಮುಂದೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ಜೈಲಿಗೆ ಹೋಗ್ತಾರೆ. ಯಡಿಯೂರಪ್ಪ ಅವರು ಜೈಲಿಗೆ ಹೋಗೋದಕ್ಕೆ ಕಾರಣ ಇದೇ ರೆಡ್ಡಿ ಅಂತ ಮಾತುಗಳು ಕೇಳಿಬಂದ್ವು. ಅದಕ್ಕೆ ಪೂರಕವಾದ ಕೆಲವು ಎಲ್ಲ ದಾಖಲೆಗಳು ಸಿಕ್ಕವು. ಇಂಥ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಆಗೊಂದು ಮಾತು ಹೇಳ್ತಾ ಇದ್ರು ಎಲ್ಲರೂ ಜನ, ಬೆಳಗ್ಗೆ ಟಿಫನ್ನನ್ನು ಬಳ್ಳಾರಿಯಲ್ಲಿ ಮಾಡಿದ್ರೆ ಮಧ್ಯಾಹ್ನ ಊಟವನ್ನು ಬೆಂಗಳೂರಲ್ಲಿ ಮಾಡ್ತಾರೆ, ಇನ್ನು ರಾತ್ರಿ ಡಿನ್ನರನ್ನು ಡೆಲ್ಲಿಯಲ್ಲಾಗುತ್ತೆ. ಇಷ್ಟೆಲ್ಲ ಆಗಬೇಕು ಅಂದ್ರೆ ಸುಮ್ಮನೆ ಹೋಗೋಕ್ಕಾಗತ್ತಾ? ಕಾರ್ ತಗೊಂಡು Delhi to Bengaluru, Bengaluru to Ballari ಪ್ರಯಾಣ ಮಾಡೋಕ್ಕಾಗತ್ತಾ? ಖಂಡಿತ ಆಗ್ಲಿಕ್ಕಿಲ್ಲ. ಎರಡು ಸಾವಿರದ ಆರರಲ್ಲಿ ವಿಧಾನ ಪರಿಷತ್ಗೆ ಆಯ್ಕೆಯಾದಂಥ ರೆಡ್ಡಿ, ಗಮನಿಸ್ಬೇಕು ನೀವು, ಮೊದಲು ಅವರು ಜನರಿಂದ ಆಯ್ಕೆಯಾದವರಲ್ಲ, ಪರಿಷತ್ಗೆ ನೇರವಾಗಿ ಆಯ್ಕೆ ಆಗ್ತಾರೆ. ಕಾರಣ ಏನಂತಂದ್ರೆ, ಈ ಗಣಿ ಬಗದು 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 ಏನು ದುಡ್ಡು ಮಾಡಿದ್ರಲ್ಲ, ಈ ದುಡ್ಡನ್ನ ರಾಜಕಾರಣಕ್ಕೆ ಇನ್ವೆಸ್ಟ್ ಮಾಡಿದ್ರು. ಹಾಗಾಗಿನೇ ಅವರಿಗೆ ಎಂ ಎಲ್ ಸಿ ಆಗಿ ಮೊದಲ ಬಾರಿ ಅವರ ಆಯ್ಕೆ ಆಯಿತು. ಎಂ ಎಲ್ ಸಿ ಆದಂಥ ರೆಡ್ಡಿ ಸಚಿವರು ಕೂಡ ಆದರು. ಕೇವಲ ಸಚಿವ ಮಾತ್ರರಲ್ಲ, ಒಬ್ಬ ಪವರ್ಫುಲ್ ಸಚಿವರು. ಸುಷ್ಮಾ ಸ್ವರಾಜ್ ಬಳ್ಳಾರಿಗೆ ಬಂದ್ರೆ ಅಥವಾ ಬೆಂಗಳೂರಿಗೆ ಬಂದ್ರೆ ಇವ್ರದ್ದೇ ರಾಜ್ಭಾರ. ಅಮ್ಮ ಅಮ್ಮ ಅಂತ ಕರೀತಿದ್ರು ಸುಷ್ಮಾ ಸ್ವರಾಜ್ ಅವರಿಗೆ. ರಾಜಕೀಯ ದೇವತೆ ಅಥವಾ ನನ್ನ ರಾಜಕೀಯ ಗುರು ಅಂತ ಕರೀತಾ ಇದ್ರು. ರೆಡ್ಡಿಗೆ ಆ ಸಂದರ್ಭದಲ್ಲಿ ರಾಜಕೀಯ ಗುರು ಅಂತ ಯಾರು ಅಂತಂದ್ರೆ ಇದೇ ಸುಷ್ಮಾ ಸ್ವರಾಜ್. ಸುಷ್ಮಾ ಸ್ವರಾಜ್ ಅವರಿಗೂ ಕೂಡ ಆಗ ಅಷ್ಟು ಶಕ್ತಿ ಇತ್ತು, ಯಾರನ್ನು ಬೇಕಾದರೂ ಬೆಳೆಸುವಂತ ತಾಕತ್ತಿತ್ತು. ಅಂತ ರೆಡ್ಡಿ ಓಡಾಟಕ್ಕೊಂದು ವ್ಯವಸ್ಥೆ ಮಾಡ್ಕೋಬೇಕಲ್ಲ.
ಡೆಲ್ಲಿ, ಬೆಂಗಳೂರು, ಬಳ್ಳಾರಿ ಟೈಮೇ ಇರಲಿಲ್ಲ ರೆಡ್ಡಿ ಅವರಿಗಾಗ. ಬಿಸ್ನೆಸ್ ಮೀಟ್ಗಳ ಮೇಲೆ ಮೀಟು, ಒಂದು ಕಡೆ ರಾಜಕೀಯ. ರಾಜಕೀಯ ಕೇವಲ ಬಳ್ಳಾರಿಗೆ ಸೀಮಿತ ಆಗಿತ್ತಾ? ಇಲ್ಲ, ಇಡೀ ರಾಜ್ಯದಲ್ಲಿ ಯಾರನ್ನ ಬೇಕಾದ್ರೂ ಮಂತ್ರಿ ಮಾಡಬಹುದು ಅಥವಾ ಎಮ್ ಎಲ್ ಎ ಮಾಡಬಹುದು ಅನ್ನೋ ಮಟ್ಟಕ್ಕೆ ಬೆಳೆದಿದ್ರು. ರಾಜಕಾರಣಕ್ಕೆ ಹಣ ಇನ್ವೆಸ್ಟ್ ಮಾಡಿದ್ರೆ ಅದನ್ನು ಹೆಂಗೆ ತೆಗೆಯೋದು ಅಂತ ರೆಡ್ಡಿಗೆ ಗೊತ್ತಿತ್ತು. ಅಂತಹ ಸಂದರ್ಭದಲ್ಲಿ ರೆಡ್ಡಿ ಒಂದು ಪ್ಲಾನ್ ಮಾಡ್ತಾರೆ, ಹೆಂಗಾದರೂ ಮಾಡಿ ಒಂದು ಹೆಲಿಕಾಪ್ಟರನ್ನು ಖರೀದಿ ಮಾಡಬೇಕು. ಆ ಹೆಲಿಕಾಪ್ಟರ್ ತನ್ನ ರಾಜಕೀಯಕ್ಕೂ ಹೆಲ್ಪ್ ಆಗಬೇಕು, ಇನ್ನೊಂದು ಕಡೆ ಬಿಸ್ನೆಸ್ಗೂ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ. ಹನ್ನೆರಡು ಕೋಟಿ ಹೆಲಿಕಾಪ್ಟರ್ನ ಬೆಲೆ. ಹಂಗಂತ ರೆಡ್ಡಿ ಹನ್ನೆರಡು ಕೋಟಿಯನ್ನು ಕೂಡ ಬೇಕಾದಷ್ಟು ಗಣಿ ದುಡ್ಡಿತ್ತು, ಬೇಕಾದಷ್ಟು ಆಸ್ತಿ ಪಾಸ್ತಿ ಇತ್ತು, ಹಣವನ್ನು ಕೊಟ್ಟು ಹೆಲಿಕಾಪ್ಟರ್ನ ಖರೀದಿ ಮಾಡಿಲ್ಲ. ಎರಡು ಕೋಟಿ ಡೌನ್ ಪೇಮೆಂಟನ್ನು ಮಾಡ್ತಾರೆ, ಉಳಿದ ಹತ್ತು ಕೋಟಿ ಹಣವನ್ನು ಸಾಲವಾಗಿ ತೆಗೆದುಕೊಂಡು ಹೆಲಿಕಾಪ್ಟರ್ನ ಖರೀದಿ ಮಾಡ್ತಾರೆ. ಈ ಹೆಲಿಕಾಪ್ಟರ್ಗೂ ಮತ್ತು ರೆಡ್ಡಿಗೂ ಅವಿನಾಭಾವ ಸಂಬಂಧ. ಎಷ್ಟು ಅವಿನಾಭಾವ ಸಂಬಂಧಪ್ಪ ಅಂತಂದ್ರೆ, ಅಥವಾ ಎಷ್ಟು ಅದರ ಮೇಲೆ ಪ್ರೀತಿ ಇತ್ತಪ್ಪ ಅಂದ್ರೆ, ರೆಡ್ಡಿಯವರ ತಾಯಿ ಹೆಸರು ರುಕ್ಮಿಣಮ್ಮ ಅಂತ. ಇದೇ ಹೆಸರನ್ನ ಜನಾರ್ದನ್ ರೆಡ್ಡಿ ಈ ಹೆಲಿಕಾಪ್ಟರ್ಗೂ ಕೂಡ ಇಟ್ಬಿಡ್ತಾರೆ. ಬೆಲ್ ಫೋರ್ not seven ಅಂತ ಆ ಹೆಲಿಕಾಪ್ಟರ್ ನಂಬರು. ಒಂದು ಸಾರಿ ಇಂಧನ ತುಂಬಿಕೊಂಡು ಹೊರಟ್ರು ಅಂತಂದ್ರೆ ರೆಡ್ಡಿ ಸತತವಾಗಿ ಹಾರ್ತಾನೆ ಇರ್ತಿದ್ರು. ಐನೂರ ತೊಂಬತ್ತೆಂಟು ಕಿಲೋಮೀಟರ್ ಹಾರಾಟ ಮಾಡ್ತಿತ್ತು ಒಂದು ಸಾರಿ ಇಂಧನವನ್ನ ತುಂಬಿದ ನಂತರ. ಬೆಂಗಳೂರಿಗೆ ಬರ್ತಿದ್ರು, ಡೆಲ್ಲಿಗೆ ಹೋಗ್ತಿದ್ರು, ಡೆಲ್ಲಿಂದ ಮತ್ತೆ ಬಳ್ಳಾರಿಗೆ ಸೀದಾ ಹಾರ್ತಿದ್ರು. ಹಂಗಾದ್ರೆ ಹೆಲಿಕಾಪ್ಟರ್ ಖರೀದಿ ಮಾಡೋದೇನು ಸುಲಭವಾದ ವಿಚಾರವಾ? ಈ ಕಾರ್ನೋ, ಬೈಕ್ನೋ, ಸೈಕಲ್ನೋ, ಮೋಟರ್ ಸೈಕಲ್ನೋ ತೆಗೆದುಕೊಂಡಷ್ಟು ಈಸಿ ಅಲ್ಲ. ಹೆಲಿಕಾಪ್ಟರ್ ಖರೀದಿ ಮಾಡಬೇಕು ಅಂದರೆ ನಮ್ಮ ದೇಶದಲ್ಲಿ ಅದರದ್ದೇ ಆದಂಥ ಒಂದಿಷ್ಟು ನಿಯಮಾವಳಿಗಳಿವೆ. ಏನೇನು ನಿಯಮಾವಳಿಗಳು? ನಾಗರಿಕ ವಿಮಾನಯಾನ ಸಂಸ್ಥೆಯಿಂದ ಎನ್ ಒ ಸಿ ಬೇಕು. ಮೊದಲು ನಾಗರಿಕ ವಿಮಾನಯಾನ ವೆಬ್ಸೈಟ್ನಲ್ಲಿ ಅಥವಾ ಸಿವಿಲ್ ಏವಿಯೇಷನ್ ಅಂತ ನಾವೇನು ಕರಿತೀವಲ್ಲ, ಅದರಲ್ಲಿ ಒಂದು ಆನ್ಲೈನ್ ಅಪ್ಲಿಕೇಶನನ್ನು ಹಾಕಬೇಕು. ಅಪ್ಲಿಕೇಶನ್ನನ್ನು ವಿಮಾನಯಾನ ಸಂಸ್ಥೆ ಪರಿಗಣಿಸುತ್ತೆ. ಇವರಿಗೆ ಹೆಲಿಕಾಪ್ಟರ್ ಖರೀದಿ ಮಾಡೋದಕ್ಕೆ ಯೋಗ್ಯತೆ ಇದೆಯಾ, ಅರ್ಹತೆ ಇದೆಯಾ, ಅದೆಲ್ಲದನ್ನು ಕೂಡ ಚೆಕ್ ಮಾಡ್ ಮಾಡ್ತಾರೆ. ಈಗಿನ ಐಷಾರಾಮಿ ಕಾರ್ಗಳಲ್ಲೂ ಕೂಡ ಅದೇ ರೀತಿ ಇದೆ. ನೀವೇನಾದರೂ ಒಂದು ಪೋರ್ಷೆ ಕಾರ್ಗೋ ಮತ್ತೊಂದು ಕಾರ್ಗೋ ನೀವು ಅಪ್ಲಿಕೇಶನ್ ಹಾಕಿದಂಥ ನಿ ಸಂದರ್ಭದಲ್ಲಿ ನಿಮ್ಮ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಆಗುತ್ತೆ. ಈ ಕಾರನ್ನು ಮೇಂಟೈನ್ ಮಾಡುವಂಥ ತಾಕತ್ತು ಇವರಲ್ಲಿ ಇದೆಯಾ ಅನ್ನೋದನ್ನು ನೋಡ್ತಾರೆ.
ಕಾರ್ಗಳನ್ನು ಕೊಳ್ಳುವಾಗಲೇ ಇಂಥ ಸನ್ನಿವೇಶ ಇರುವಾಗ ಹೆಲಿಕಾಪ್ಟರ್ ಕೊಳ್ಳಬೇಕು ಅಂದ್ರೆ ಅಷ್ಟು ಈಸಿ ಆದ ಕೆಲಸ ಅಲ್ಲ ಖಂಡಿತ. ಇಂಥ ಪ್ರೀತಿಯಿಂದ ಖರೀದಿಸಿದ ಹೆಲಿಕಾಪ್ಟರ್ ಇತ್ತಲ್ಲ, ಇದನ್ನ ಎಲ್ಲ ಎಲೆಕ್ಷನ್ಗೂ ಬಳಕೆ ಮಾಡ್ಕೊಂಡ್ರು. ರೆಡ್ಡಿ ಬರ್ತಾರೆ ಅಂತಂದ್ರೆ ಹಿಂದೆ ಐವತ್ತು ಮುಂದೆ ಐವತ್ತು ಕಾರ್ ಇರೋದು ಬೇರೆ, ಅದು ಎಲ್ಲಿಂದ? ಈ ಹೆಲಿಕಾಪ್ಟರ್ ಎಲ್ಲೋಗಿ ಇಳಿತಾರಲ್ಲ ರೆಡ್ಡಿ, ಅಲ್ಲಿಂದ. ಅದಾದ ನಂತರ ರೆಡ್ಡಿ ರೆಡ್ಡಿ ಹಾರಾಟ ಏನಿದ್ರು ಹೆಲಿಕಾಪ್ಟರ್ನಲ್ಲೇ. ಆವಾಗ ಮುಖ್ಯಮಂತ್ರಿಗಳಾಗಿದ್ದವ್ರ ಹತ್ರ ಕೂಡ ಯಾರ ಹತ್ರನೂ ಇರಲಿಲ್ಲ ಹೆಲಿಕಾಪ್ಟರ್. ತೀರಾ ತೀರಾ ಇತ್ತೀಚಿನವರೆಗೂ ಕೂಡ ಯಾರೂ ಸ್ವಂತವಾದ ಹೆಲಿಕಾಪ್ಟರನ್ನ ಇಟ್ಕೊಂಡಿರ್ಲಿಲ್ಲ. ವಿಜಯ ಮಲ್ಯ ಅಂತವರ ಹೆಲಿಕಾಪ್ಟರನ್ನೋ ಮತ್ತಾರೋ ಬಿಸ್ನೆಸ್ ಮ್ಯಾನ್ ಹೆಲಿಕಾಪ್ಟರ್ಗಳನ್ನು ಬಾಡಿಗೆಗೆ ಪಡಿತಿದ್ರು. ಆ ಸಂದರ್ಭದಲ್ಲೇ ಎರಡ್ ಸಾವಿರದ ಆರು ಏಳು ಎಂಟರ ಸಂದರ್ಭದಲ್ಲಿ ಹೆಲಿಕಾಪ್ಟರಲ್ಲಿ ಓಡಾಡ್ತಿದ್ದ ಒಬ್ಬನೇ ಒಬ್ಬ ವ್ಯಕ್ತಿ ರಾಜ್ಯದಿಂದ ಅಂತಂದ್ರೆ ಅದು ಜನಾರ್ದನ್ ರೆಡ್ಡಿ. ಇಂಥ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬರುತ್ತೆ. ಜೈಲಿಗೆ ಹೋದ ನಂತರ ಸಿ ಬಿ ಐನವರು ಈ ಹೆಲಿಕಾಪ್ಟರ್ನ ವಶಕ್ಕೆ ಪಡ್ಕೊಳ್ತಾರೆ. ಜನಾರ್ದನ್ ರೆಡ್ಡಿ ಎಲ್ಲ ಆಸ್ತಿಗಳ ಜೊತೆ ಈ ಹೆಲಿಕಾಪ್ಟರ್ ಕೂಡ ಸಿ ಬಿ ಐ ವಶಕ್ಕೆ ಹೋಗುತ್ತೆ. ಜೈಲಿಗೆ ಹೋಗೋದಕ್ಕೆ ಕಾರಣ ಏನು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಓಬಳಾಪುರಂ ಗಣಿ ಹಗರಣ, ಬಳ್ಳಾರಿಯ ಗಣಿ ಹಗರಣ, ಒಂದಾದ ಮೇಲೆ ಒಂದು ಗಣಿ ಹಗರಣ ಬರುತ್ತೆ. ಅದಾದ ನಂತರ ಒಮ್ಮೆ ಸಾಲ ಎನ್ನುವಂತೆ ಇನ್ನೊಮ್ಮೆ ಕೂಡ ಜೈಲಿಗೆ ಹೋಗ್ತಾರೆ ಜನಾರ್ದನ್ ರೆಡ್ಡಿ. ಮತ್ತೊಂದು ಸಾರಿ ಜೈಲಿಗೆ ಹೋಗೋದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಜಡ್ಜ್ಗಳಿಗೆ ಲಂಚ ಕೊಡೋಕೆ ಹೋಗ್ಬಿಟ್ಟಿದ್ರು. ಅದರಲ್ಲೂ ಕೂಡ ಜನಾರ್ದನ್ ರೆಡ್ಡಿ ಸಿಕ್ಕಾಕೊಂಡು ಎರಡ್ ಸಾವಿರದ ಏಳರಲ್ಲಿ ಮತ್ತೆ ಜೈಲಿಗೆ ಹೋಗಿ ಕುತ್ಕೊಳ್ತಾರೆ. ಪರಪ್ಪನ ಅಗ್ರಹಾರಕ್ಕೆ ಹೋಗಿ ರಾಮಾಯಣ ಮಹಾಭಾರತವನ್ನು ಓದ್ತಾರೆ. ಈಗ ಜನಾರ್ದನ್ ರೆಡ್ಡಿ ಬಳಿ ಆ ಹೆಲಿಕಾಪ್ಟರ್ ಇದೆಯಾ? ಜನಾರ್ದನ್ ರೆಡ್ಡಿ ಬಳಿ ಇರುವಂತ ಆ ರುಕ್ಮಿಣಿ, ರೆಡ್ಡಿಯ ಆ ರಾಣಿ ಎಲ್ಲೋದ್ಲು ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಹನ್ನೆರಡು ಕೋಟಿ ಖರ್ಚು ಮಾಡಿ ಹೆಲಿಕಾಪ್ಟರ್ ಅಂತಂದಿದ್ರು. ಇದೇನು ದೊಡ್ಡ ವಿಚಾರ ಅಲ್ಲ ಬಿಡಿ ರೆಡ್ಡಿಗೆ. ಮಗಳು ಮದುವೆನೇ ಐನೂರು ಕೋಟಿ ಖರ್ಚು ಮಾಡಿ ಮಾಡಿದ್ರು. ಇಡೀ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲೇ ಅಂತ ಹೇಳ್ಬೋದು ಇಷ್ಟೊಂದು ಅದ್ದೂರಿ ಮದುವೆ ನಡೆದಿದ್ಯಾರಪ್ಪ ಅಂತಂದ್ರೆ ಜನಾರ್ದನ್ ರೆಡ್ಡಿ ಮಗಳ ಮದುವೆ. ಐನೂರು ಕೋಟಿ, ಒಂದೆರಡು ಕೋಟಿ ಅಲ್ಲ. ಈ ಹೆಲಿಕಾಪ್ಟ್ರಿಗೆ ಹಂಗೆ ಹೋಲ್ಸ್ಕೊಂಡ್ರೆ ಭಾಳ ಕಡಿಮೆನೇ ರೇಟು, ಹನ್ನೆರಡು ಕೋಟಿ. ಸಾಲ ಮಾಡಿ ಬೇರೆ ತಂದಿದ್ರಂತೆ, ಎರಡು ಕೋಟಿ ಡೌನ್ ಪೇಮೆಂಟ್ ಮಾಡಿಬಿಟ್ಟು ಇನ್ನು ಹತ್ತು ಕೋಟಿ ಸಾಲ ಇತ್ತಂತೆ. ಪ್ರತಿ ತಿಂಗಳು ಹತ್ತು ಲಕ್ಷ ಹಣ ಅದರ ಲೋನ್ಗೆ ಹೋಗ್ತಾ ಇತ್ತು ಅಂತ ರೆಡ್ಡಿ ಆಪ್ತ ಮೂಲಗಳು ಹೇಳಿದ್ವು. ಮೇಂಟೆನೆನ್ಸ್ಗೆ ಎಷ್ಟು ಬೇಕು ಅಂತ ನೋಡಿದರೆ ಮೇಂಟೆನೆನ್ಸ್ ಮಾಡೋದು ಏನು ಕಡಿಮೆ ಅಲ್ಲ. ಇವೊಂಥರ ಬಿಳಿ ಆನೆ ಸಾಕದಂಗೆ ಹೆಲಿಕಾಪ್ಟರ್ ಇಟ್ಕೊಬೇಕು ಅಂತಂದ್ರೆ.
ಹದಿನೈದು ಲಕ್ಷ ಒಂದು ತಿಂಗಳಿಗೆ ಇದ್ರ ಮೇಂಟೆನೆನ್ಸ್ ಖರ್ಚು ಹೋಗ್ತಿತ್ತಂತೆ. ಖಾಸಗಿಯವರಿಗೆ ಇದನ್ನು ಮೇಂಟೈನ್ ಮಾಡೋದಕ್ಕೆ ಕೊಟ್ಟಿದ್ರು. ಮತ್ತೆ ಹೆಲಿಕಾಪ್ಟರ್ನ ಹಾರಿಸ್ಬೇಕು ಅಂದರೂ ಕೂಡ ಅದರದ್ದೇ ಆದ ಒಂದಿಷ್ಟು ಪ್ರೋಟೋಕಾಲ್ಗಳಿದ್ದಾವೆ, ನಿಯಮಾವಳಿಗಳಿದ್ದಾವೆ. ಸುಮ್ ಸುಮ್ಮನೆ ಯಾರು ಬೇಕಾದರೂ ಹೆಲಿಕಾಪ್ಟರ್ ಹಾರಿಸೋಕ್ಕಾಗಲ್ಲ. ಇಲಾಖೆಯ ಅನುಮತಿ ಬೇಕು, ಇಳಿಸೋದಕ್ಕೆ ಜಾಗ ಬೇಕು. ಆದರೆ ರೆಡ್ಡಿಯ ಆ ದಿನಗಳಲ್ಲಿ ಇವೆಲ್ಲವೂ ಕೂಡ ನಡೀತಾ ಇತ್ತು. ಯಾಕೆಂದರೆ ಮಿನಿಸ್ಟ್ರು ರೆಡ್ಡಿ, ಪ್ರವಾಸೋದ್ಯಮ ಸಚಿವರು. ಅದಾದ ನಂತರ ಈಗ ರೆಡ್ಡಿಯ ಹೆಲಿಕಾಪ್ಟರ್ ಇದೆಯಲ್ಲ, ಇದು ಆರು ವರ್ಷಗಳ ಕಾಲ ಸಿ ಬಿ ಐ ವಶದಲ್ಲಿತ್ತು. ರೆಡ್ಡಿ ಒಂದು ಮನವಿಯನ್ನು ಮಾಡ್ಕೊಳ್ತಾರೆ ಸಿ ಬಿ ಐಗೆ, ನನ್ನ ಹೆಲಿಕಾಪ್ಟರ್ ನಾನು ಕೊಟ್ಬಿಡಿ, ಮೇಂಟೆನೆನ್ಸ್ ಇಲ್ಲದೆ ತುಕ್ಕಿಡಿತಾ ಇದೆ, ಹಾಳಾಗ್ತಾ ಇದೆ ಅಂತ. ಐದಾರು ವರ್ಷ ಇಟ್ಕೊಂಡ ನಂತರ ಸಿ ಬಿ ಐನವರು ವಾಪಸ್ ಇವರಿಗೆ ಮರಳಿಸ್ತಾರೆ ರೆಡ್ಡಿಯ ರುಕ್ಮಿಣಿಯನ್ನ. ತಾಯಿ ಹೆಸರನ್ನೇ ಇಟ್ಕೊಂಡಿದ್ರಲ್ಲ, ರುಕ್ಮಿಣಮ್ಮ ಅನ್ನೋ ಹೆಸರನ್ನ ಈ ಹೆಲಿಕಾಪ್ಟರ್ಗೆ ರುಕ್ಮಿಣಿ ಅಂತ ಇಟ್ಟಿದ್ರು. ಸೊ ಈಗ ಅದು ತುಕ್ಕಿಡಿದು ಕೆಲವು ಕಾಲ ಬೆಂಗಳೂರಿನ ಜಕ್ಕೂರು ಏರ್ ಬೇಸ್ನಲ್ಲಿ ನಿಲ್ಲುತ್ತೆ. ಅದಾದ ನಂತರ ರೆಡ್ಡಿಗೆ ಹೆಲಿಕಾಪ್ಟರ್ ವಾಪಸ್ ಕೊಟ್ಟರೂ ಕೂಡ ಅದು ಬಳಸೋದಕ್ಕೆ ಬರದಿರುವಂತಹ ಸ್ಥಿತಿಯನ್ನ ತಲುಪಿರುತ್ತೆ. ಈಗ ಯಾಕೆ ರೆಡ್ಡಿ ಹೆಲಿಕಾಪ್ಟರ್ ಬಳಸ್ತಾ ಇಲ್ಲ ಕೇಳಿದ್ರೆ, ಒಂದು ಶಪಥವನ್ನು ಮಾಡಿದ್ರಂತೆ ಜನಾರ್ದನ್ ರೆಡ್ಡಿ ಆ ಸಂದರ್ಭದಲ್ಲಿ. ಜನಾರ್ದನ್ ರೆಡ್ಡಿಯವರ ಮೇಲೆ ಈ ಮಟ್ಟಕ್ಕೆ ದಾಳಿಯಾಗೋದಕ್ಕೆ ಕಾರಣ ಏನು ಅಂತಂದ್ರೆ ಹೆಲಿಕಾಪ್ಟರ್ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಆ ರೀತಿ ಮಾತುಗಳು, ಆ ರೀತಿ ಸುದ್ದಿಗಳು, ಆ ರೀತಿ ಗಾಳಿ ಸುದ್ದಿಗಳು ಹರಡುತ್ತೆ. ಹೆಲಿಕಾಪ್ಟರಲ್ಲಿ ಓಡಾಡ್ತಿದ್ದ ರೆಡ್ಡಿ ಮೇಲೆ ಎಲ್ಲರ ಕಣ್ಣು ಬೀಳುತ್ತೆ. ಹಾಗಾಗಿನೇ ರೆಡ್ಡಿ ಮತ್ತೊಮ್ಮೆ ನಾನು ಗೆದ್ದು ಬರೋವರೆಗೂ ಹೆಲಿಕಾಪ್ಟರ್ ಬಳಸಲ್ಲ ಅನ್ನೋ ಶಪಥವನ್ನು ಮಾಡ್ತಾರೆ. ಇತ್ತೀಚಿನ ಅವರ ಹೆಲಿಕಾಪ್ಟರ್ ಪ್ರವಾಸವನ್ನು ನೋಡಿದರೆ ಎಲ್ಲವೂ ಕೂಡ ಬಾಡಿಗೆಗೆ ಪಡೆದಿದ್ದೇ ಆಗಿರುತ್ತೆ. ತನ್ನ ಓನ್ ಹೆಲಿಕಾಪ್ಟರ್ನ ಬಳಸಿಲ್ಲ. ಸದ್ಯಕ್ಕೆ ಈಗ ಅದರ ಪರಿಸ್ಥಿತಿ ಹೇಗಿದೆ, ಅದನ್ನು ಬಳಸಕ್ಕೆ ಬರುತ್ತಾ ನೋಡಿದ್ರೆ ಬಳಸಕ್ಕೆ ಬರೋದೇ ಇರುವಂಥ ಸ್ಥಿತಿಯನ್ನು ತಲುಪಿದಾಳಂತೆ ಈ ರುಕ್ಮಿಣಿ. ಇದಿಷ್ಟು ನನಗೆ ಗೊತ್ತಿರುವಂಥ ಮಾಹಿತಿ. ಈ ಬಗ್ಗೆ ನಿಮಗೂ ಏನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.
For business and personal promotions in Suman T V Kannada, please contact nine six eight six three seven triple six three.